ಕನ್ನಡ ಕಡ್ಡಾಯ, ಸದಲಗಾ ಪುರಸಭೆಗೆ ಮನವಿ. ಸದಲಗಾ ಪಟ್ಟಣದ ವ್ಯಾಪ್ತಿಯ ಅಂಗಡಿ ಮುಂಗಟ್ಟುಗಳಲ್ಲಿ ಕನ್ನಡ ಕಡ್ಡಾಯ ಬಳಕೆಗೆ ಆದೇಶಿಸಿ ಕರ್ನಾಟಕ ಸರ್ಕಾರದ ಕಾನೂನು ಪರಿಪಾಲನೆ ಮಾಡುವಂತೆ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಪುರಸಭೆ ಅಧಿಕಾರಿಗಳಿಗೆ ಹಾಗೂ ಸದಲಗಾ ಪೊಲೀಸ್ ಠಾಣೆಯ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಯಿತು. ಕರ್ನಾಟಕದಲ್ಲಿ ಕನ್ನಡವೇ ಸಾರ್ವಭೌಮ. ಎಲ್ಲ ನಾಮಫಲಕಗಳಲ್ಲಿ ಶೇಕಡ 60ರಷ್ಟು ಕನ್ನಡ ಬಳಕೆ ಆಗಲೇಬೇಕು. ಇದಕ್ಕೆ ಸ್ಪಂದಿಸಿದ ಪುರಸಭೆ ಅಧಿಕಾರಿಗಳು ಅಂಗಡಿ ಮುಂಗಟ್ಟುಗಳಿಗೆ ನೋಟಿಸ್ ನೀಡಿ ಸರ್ಕಾರದ ನಿಯಮದಂತೆ ಕ್ರಮ ಕೈಗೊಂಡು ಕನ್ನಡದ ಹಿತ ಕಾಯುತ್ತೇವೆ. ಅಂಗಡಿ ಮುಂಗಟ್ಟುಗಳಿಗೆ ಅನುಮತಿ ಕೊಡುವಾಗ ಶೇಕಡ 60ರಷ್ಟು ಕನ್ನಡ ಫಲಕ ಷರತ್ತು ವಿಧಿಸಿ ಅನುಮತಿಗೆ ಕ್ರಮ ಕೈಗೊಳ್ಳುತ್ತೇವೆ. ಸದಲಗಾ ಪ್ರತಿಯೊಂದು ನಾಮಫಲಕದಲ್ಲಿ ಕನ್ನಡ ಅಗ್ರದಲ್ಲಿ ರಾರಾಜಿಸುವಂತೆ ನಿಯಮಾನುಸಾರ ಕ್ರಮ ಕೈಗೊಳ್ಳುತ್ತೇವೆ ಎಂದರು. ಈ ಸಂದರ್ಭದಲ್ಲಿ ಸದಲಗಾ ಕರವೇ ಅಧ್ಯಕ್ಷರು ಸಂಜಯ್ ಲಟ್ಟೆ, ಉಪಾಧ್ಯಕ್ಷ ವೈಭವ್ ಪಾಟೀಲ್, ಪ್ರಧಾನ ಕಾರ್ಯದರ್ಶಿ ಅಭಿಷೇಕ್ ನಾಂದ್ರೆ, ಕಾರ್ಯದರ್ಶಿ ಅಮಿತ್ ಹನ್ಬರ್, ಸಂಚಾಲಕ ವಿಕಾಸ್ ನಿಡುಗುಂದೆ, ಪ್ರತೀಕ್ ಗಿಡಗಲ್ಲೆ, ರೋಹನ್ ನವನಾಳೆ, ರಾಜು ವಾಲಿ, ಮಹೇಶ್ ಕೊಲ್ಲಾಪುರೆ, ನಿತಿನ್ ದೇಸಾಯಿ, ಮಲ್ಲಪ್ಪ ವಿಭೂತೆ, ನದೀಮ್ ಲಾಟ್ಕರ್, ವಿಠಲ್ ಹೂಗಾರ್, ವಿಶಾಲ್ ಕಟ್ಟಿಕರ್, ಸಂದೇಶ್ ಭೀವ್ಶೆ, ಅಭಿ ದೇಸಾಯಿ, ಜೀತ್ ಪಾಟೀಲ್ ಹಾಗೂ ಎಲ್ಲ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. Camera person Vaishali Bhosle, Shivbasav Live, Sadalga.
ಎಲ್ಲ ಘಟಕದ ಕಾರ್ಯಕರ್ತರು ಹಾಗೂ ಪಟ್ಟಣದ ಕನ್ನಡ ಅಭಿಮಾನಿಗಳ ವತಿಯಿಂದ ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಕರ್ನಾಟಕ ರಾಜ್ಯದ ಅಂಗಡಿ ಮುಂಗಟ್ಟುಗಳ ನಾಮಫಲಕ ಶೇಕಡ 60ರಷ್ಟು ಕನ್ನಡ ಬಳಕೆ ಕರ್ನಾಟಕ ಸರ್ಕಾರದ ಸುಗ್ರೀವ ಆಜ್ಞೆ ಹೊರಡಿಸಿದ್ದು, ಅದರ ಪಾಲನೆ ನಮ್ಮೆಲ್ಲರ ಕರ್ತವ್ಯವಾಗಿದೆ. ಆದ ಕಾರಣ ಸದಲಗಾ ಪುರಸಭೆ ವ್ಯಾಪ್ತಿಯಲ್ಲಿ ಎಲ್ಲ ಅಂಗಡಿಯ ಮುಂಗಟ್ಟುಗಳು ನಾಮಫಲಕ ಶೇಕಡ 60ರಷ್ಟು ಮೇಲ್ಪಟ್ಟು ಕನ್ನಡ ಕಡ್ಡಾಯಗೊಳಿಸಬೇಕು. ಕನ್ನಡವನ್ನು ಅಗ್ರವಾಗಿಟ್ಟು ಅನ್ಯ ಭಾಷೆ ಬಳಸಲು ಅಭ್ಯಂತರವಿಲ್ಲ. ಕನ್ನಡ ಬಳಸದ ಅಂಗಡಿಗಳ ನೋಟಿಸ್ ಜಾರಿ ಮಾಡಿ ಕ್ರಮ ಕೈಗೊಳ್ಳಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ.